ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ಧೃತರಾಷ್ಟ್ರನು ಪಾಂಡವರೊಡನೆ ದ್ವೇಷವನ್ನು ಮಾಡಬಾರದೆಂದು ದುರ್ಯೋಧನನಿಗೆ ಬುದ್ಧಿ ಹೇಳಿದುದು ಎಂಬ 80ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಧೃತರಾಷ್ಟ್ರನು ದುರ್ಯೋಧನನನ್ನು ಕುರಿತು, ಕುಮಾರ, ನೀನು ನನ್ನ ಜ್ಯೇಷ್ಠ ಪುತ್ರನು, ನನ್ನ ಜ್ಯೇಷ್ಠ ಪತ್ನಿಯಲ್ಲಿ ಹುಟ್ಟಿದವನು. ಪಾಂಡವರನ್ನು ದ್ವೇಷಿಸಬಾರದು. ದ್ವೇಷ ಬುದ್ಧಿಯುಳ್ಳವರು ಮರಣಕ್ಕೆ ಸಮಾನವಾದ ದುಃಖಕ್ಕೆ ಗುರಿಯಾಗುವರು. ಅಲ್ಲದೆ ಆ ಯುಧಿಷ್ಠಿರನಾದರೂ ಕಪಟವನ್ನು ಅರಿಯದವನು. ಐಶ್ವರ್ಯದಲ್ಲಿಯೂ ಅವನು ನಮಗೇನು ಕಡಿಮೆಯಾದವನಲ್ಲ. ನಮ್ಮ ಮಿತ್ರರೇ ಅವನಿಗೂ ಮಿತ್ರರು. ಅವನಿಗೆ ನಮ್ಮಲ್ಲಿ ದ್ವೇಷ ಬುದ್ಧಿಯಿಲ್ಲ. ಅಂತಹವನೊಡನೆ ನಿನಗೆ ದ್ವೇಷವು ಯುಕ್ತವೇ? ನೀನು ಕುಲದಲ್ಲಿಯೂ ಪರಾಕ್ರಮದಲ್ಲಿಯೂ ಅವನಿಗೆ ಸಮಾನನೇ. ವಿವೇಕಿಯಾದ ನೀನು ಅವನ ಐಶ್ವರ್ಯಕ್ಕಾಗಿ ಕೊರಗುವುದೇಕೆ? ನೀನು ಹಾಗಿರಬಾರದು. ದುಃಖವನ್ನು ಬಿಡು, ಶಾಂತಿಯನ್ನು ಹೊಂದು. ಅಲ್ಲಿನ ಯಾಗ ವೈಭವವನ್ನು ನಿನಗೂ ಅನುಭವಿಸಬೇಕೆಂಬ ಆಸೆಯಿದ್ದರೆ ಋತ್ವಿಕ್ಕುಗಳನ್ನು ಕರೆಸಿ ನೀನು ಒಂದು ಯಾಗವನ್ನು ನಡೆಸು. ನಿನಗೂ ಅನೇಕ ರಾಜರು ಎಷ್ಟೋ ಗೌರವದಿಂದ ರತ್ನಗಳನ್ನು, ಆಭರಣಗಳನ್ನು, ಧನವನ್ನು ಕಾಣಿಕೆಯಾಗಿ ತಂದುಕೊಡುವರು. ಪರರ ಸ್ವತ್ತಿಗೆ ಆಸೆ ಪಡುವುದು ಕೇವಲ ದುರ್ಜನರ ಸ್ವಭಾವವು. ತನಗೆ ಇದ್ದುದರಲ್ಲಿ ತಾನು ತೃಪ್ತನಾಗಿ ಸ್ವಧರ್ಮವನ್ನು ಬಿಡದೆ ಇರತಕ್ಕವನೇ ವೃದ್ಧಿಗೆ ಬರುವನು. ಕೋರಿದ ಕೋರಿಕೆಗಳನ್ನು ಕೊಡತಕ್ಕ ಭೂಮಿಯು ರಾಜ್ಯಲಕ್ಷ್ಮಿಯು ವೀರರ ಪತ್ನಿಯರು. ನಿನಗೆ ಆ ಶಕ್ತಿ ಇದ್ದರೆ ನೀನು ಸಾಮ್ರಾಜ್ಯವನ್ನಾಳಬಹುದು. ಪರರ ಸ್ವತ್ತನ್ನು ಅಪಹರಿಸುವುದು ಮಾತ್ರ ಯೋಗ್ಯವಲ್ಲ. ತನಗೆ ಬೇಕಾದವರಿಗೆ ಕೇಡನ್ನು ಬಯಸುವುದು ಇಹ ಪರಗಳೆರಡರಲ್ಲಿಯೂ ದುಃಖ ಕಾರಣವು. ಪರರ ಸ್ವತ್ತಿಗಾಗಿ ಆಸೆ ಪಡದಿರುವುದು, ತನ್ನ ಕರ್ತವ್ಯದಲ್ಲಿ ದೃಢ ಬುದ್ಧಿ, ಅರ್ಜಿಸಿದ ವಸ್ತುಗಳನ್ನು ಚೆನ್ನಾಗಿ ರಕ್ಷಿಸಿಡುವುದು ಇವೇ ಪ್ರಭುತ್ವದ ಲಕ್ಷಣಗಳು. ಆಪತ್ತುಗಳಲ್ಲಿ ಎದೆಗುಂದದೆ ಸಮರ್ಥವಾಗಿ, ಉದ್ಯೋಗ ಪರನಾಗಿ, ಎಲ್ಲ ವಿಷಯದಲ್ಲಿಯೂ ಎಚ್ಚರಗೊಂಡವನಾಗಿ ಮನಸ್ಸನ್ನು ಅಡಗಿಸಿದವನೇ ಯಾವಾಗಲೂ ಕ್ಷೇಮದಲ್ಲಿರುವನು. ನಿನ್ನ ಕೈಯನ್ನು ನೀನೇ ಕಡಿದುಕೊಳ್ಳುವಂತೆ ಆ ಪಾಂಡವರನ್ನು ಕೆಡಿಸುವುದಕ್ಕೆ ಯೋಚಿಸಬೇಡ. ಆ ಪಾಂಡವರು ನಿನ್ನ ವಿಷಯದಲ್ಲಿ ತನ್ನವನೆಂಬ ಬುದ್ಧಿಯನ್ನೇ ಇಟ್ಟಿರುವರು. ಅವರ ಧನಕ್ಕೆ ಆಸೆಪಟ್ಟು ನೀನು ಮಿತ್ರದ್ರೋಹವನ್ನು ಮಾಡಬಾರದು. ಅವರನ್ನು, ಅವರ ಐಶ್ವರ್ಯವನ್ನು ನೀನು ದ್ವೇಷಿಸಬೇಡ. ಮಿತ್ರದ್ರೋಹವು ಬಹಳ ಅನರ್ಥ ಹೇತುವು. ನಿನ್ನ ಪಿತಾಮಹನೇ ಅವರಿಗೂ ಪಿತಾಮಹನು. ನೀನು ಆ ಧರ್ಮರಾಜನಂತೆ ಅಂತರ್ವೇದಿಕೆ ಎಂಬ ಯಾಗಶಾಲೆಯಲ್ಲಿ ಬೇಕಾದಷ್ಟು ಧನವನ್ನು ದಾನ ಮಾಡು. ಇಷ್ಟ ಭೋಗಗಳನ್ನು ಅನುಭವಿಸು. ಸ್ತ್ರೀಯರೊಡನೆ ಭೋಗಿಸುತ್ತಾ ನಿಶ್ಚಿಂತೆಯಾಗಿ ಸುಖದಿಂದಿರು ಎಂದನು.
ಇದು 80ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.